ಹೋರಾಟಕ್ಕೆ, ಭೂಗಳ್ಳ ಅಧಿಕಾರಿಗಳಿಗೆ, ರೈತರನ್ನು ವಂಚಿಸುವ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ತಾಲೂಕು ಕಚೇರಿ ಅಧಿಕಾರಿಗಳಿಗೆ, ಲಂಚಕೋರ ಅಧಿಕಾರಿಗಳಿಗೆ, ಲಂಚಕೋರ ಅಧಿಕಾರಿಗಳಿಗೆ, ರೈತರ ಭೂಮಿ ಕಬಳಿಸುತ್ತಿರುವ ಅಧಿಕಾರಿಗಳಿಗೆ, ರೈತರ ಭೂಮಿ ತಿದ್ದುಪಡಿ ಮಾಡ್ತಿರುವ ಅಧಿಕಾರಿಗಳಿಗೆ, ಭೂ ದಾಖಲಾತಿಗಳು ಸರಿಯಾಗಿ ನೀಡುತ್ತಿರುವ ನೀಡದಿರುವ ಅಧಿಕಾರಿಗಳಿಗೆ, ಭೂ ದಾಖಲಾತಿಗಳು ಸಮರ್ಪಕ ನೀಡದಿರುವ ಅಧಿಕಾರಿಗಳಿಗೆ, ರೈತರನ್ನು ತಿರುಗಾಡಿಸುತ್ತಿರುವ ಅಧಿಕಾರಿಗಳಿಗೆ, ರೈತರನ್ನು ತಿರುಗಾಡಿಸುತ್ತಿರುವ ಅಧಿಕಾರಿಗಳಿಗೆ, ಸಮರ್ಪಕ ಉದ್ಯೋಗ ಮಾಡದ ಅಧಿಕಾರಿಗಳಿಗೆ, ಸಂಬಳ ತಗೊಂಡು ಸಮರ್ಪಕ ಉದ್ಯೋಗ ಮಾಡದ ಅಧಿಕಾರಿಗಳಿಗೆ, ಲಂಚಕೋರ ಅಧಿಕಾರಿಗಳಿಗೆ, ಸಮರ್ಪಕ ಕೆಲಸ ಮಾಡದ ಅಧಿಕಾರಿಗಳಿಗೆ, ರೈತರನ್ನು ಅಲೆದಾಡಿಸುತ್ತಿರುವ ಅಧಿಕಾರಿಗಳಿಗೆ.
ಸಂಪೂರ್ಣ ಭ್ರಷ್ಟತೆ ನೀವು ಮಾಡಿದ ಜನತೆ ತೀರ್ಮಾನ. ನಿಮ್ಮ ಲಿಮಿಟ್ಸ್ ಅಲ್ಲಿ ಎಷ್ಟಾಗ್ತದೋ ಅಥವಾ ನೋಟಿಸ್ ಮಾಡ್ತಕ್ಕಂಥದ್ದು ಸಭೆ ಕರೆದು ಅಂತ ಸಂದರ್ಭ ನಾವು ಕೂಡ.
ಬಗ್ಗೆ ನೀವು ಕೂಲಂಕುಷವಾಗಿ ತನಿಖೆ ಮಾಡಿ ಕ್ರಮ ಕೈಗೊಂಡು ಯಾರು ಲಂಚ ತಗೋತಾ ಇದ್ದಾರೆ, ನಮ್ಮ ಹತ್ರ ಡೀಟೇಲ್ ಇದೆ, ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಅವ್ರ ಕೆಲಸದಿಂದನೇ ತೆಗಿಬೇಕಂತ ಒಂದು ರಿಕ್ವೆಸ್ಟ್ ನಾವು ಮಾಡ್ತಾ ಇದ್ದೀವಿ. ಸರ್ ಬನ್ನಿ.
ತಗೊಳ್ಳಿ.
ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಯಾವುದೇ ರೀತಿಯ ಕೆಲಸಗಳು ಆಗದೆ ತೊಂದರೆ ವಿಳಂಬ ಆಗ್ತಾ ಇದೆ. ಅದರಿಂದ ಕೆಲವು ದಾಖಲೆಗಳನ್ನು ಕೇಳಿದ್ರೆ ಎಂಡೋರ್ಸ್ಮೆಂಟ್ ಕೊಡ್ತಾರೆ. ಇದರಿಂದ ರೈತರಿಗೂ ಸಾರ್ವಜನಿಕರಿಗೂ ಬಹಳ ತೊಂದರೆ ಆಗ್ತಾ ಇದೆ. ಮತ್ತೆ ಯಾವುದೇ ದಾಖಲೆ ಕೇಳಿದ್ರು ತಿಂಗಳುಗಳಿಗೆ ಅಲೆದಾಡಬೇಕಾಗತ್ತೆ. ಲಂಚ ಇಲ್ದಿರ ಯಾವ ಕೆಲಸನೂ ಮಾಡ್ತಾ ಇಲ್ಲ. ಯಾವುದೇ ಒಂದು ರೀತಿಯ ರೈತರಿಗಾಗಲಿ ಸಾರ್ವಜನಿಕರಿಗಾಗಲಿ ಲಂಚ ಇಲ್ದಿರ ಕೆಲಸನೇ ಮಾಡ್ಕೊಡ್ತಾ ಇಲ್ಲ. ಅದರಿಂದ ಈ ದಿನ ನಾವೇನು ಪ್ರತಿಭಟನೆ ಮಾಡಿದ್ದೀವಿ, ಅದಕ್ಕೆ ತಾಲೂಕು ಕಚೇರಿಯಿಂದ ನಮಗೆ ಸಮರ್ಪಕವಾದ ಉತ್ತರ ಬರಬೇಕಂತ ನಾವು ಈ ದಿನ ಕೇಳ್ಕೊಳ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ.
ಎಲ್ಲ ಈ ಕಡೆ ನೋಡಿ.
ಮೇಡಮ್ ಅವರು ತಮ್ಮ ಮನವಿಗೆ ಏನ್ ಹೇಳ್ತಾರಂತ ಸ್ಪಂದನೆ ಮಾಡಿ.
ವಿಡಿಯೋ ಫುಲ್ ಇಟ್ಕೊಳ್ಳಿ, ಮಾತಾಡಿ.
ವಿಚಾರ ಮಾಡ್ತೀವಿ. ಮತ್ತು ನಮ್ಮ ಕಡೆಯಿಂದ ಎಷ್ಟು ಅನುಕೂಲ ಆಗುತ್ತೋ ರೈತರಿಗೆ ಅಷ್ಟು ನಾವು ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಇದ್ರ ಬಗ್ಗೆ ನಾವು ಅವ್ರ ಫೈಲ್ಸ್ ಎಲ್ಲ ಸಬ್ಮಿಟ್ ಮಾಡಲಿ, ನಾವು ಮುಂದಿನ ಇನ್ವೆಸ್ಟಿಗೇಟ್ ಮಾಡಿ we will take a sufficient action on that.
ಕಾಸು ಕೊಡಿದ್ರೆ ಏನು ಕೆಲಸ ಆಗಲ್ಲ ಅಂತ
ಹಾಗೆಲ್ಲ ಏನಿಲ್ಲ ಸರ್, ಹಾಗೆಲ್ಲ ಏನೂ ಇಲ್ಲ.
ಅಲ್ಲ ಅವರು ಆರೋಪ.
ಸಿಬ್ಬಂದಿಗಳಲ್ಲಿ ನಮ್ಮ ನಮ್ಮ ಕಡೆನೂ ಸುಮಾರು ಕ್ರಾಸ್ ಮೆಜರ್ಸ್ ನಾವು ತಗೊಂಡಿದ್ದೀವಿ. ಅದ್ರ ಮೇಲೆ ನಾವು will work on ಎಲ್ಲ.